ನಮಸ್ಕಾರ, ನಾನೀಗ ಬಂದಿರೋದು ಶ್ರೀಲಂಕಾದ ಪ್ರಸಿದ್ಧ ಸ್ಥಳ ಗಾಲೆ ಪೋರ್ಟ್. ಈ ಗಾಲೆ ಬಂದರು ಹೇಳೋದು ಶ್ರೀಲಂಕಾದ ಅತ್ಯಂತ ಹಳೆಯ ಬಂದರುಗಳಲ್ಲಿ ಒಂದು, ಅಥವಾ ಶ್ರೀಲಂಕಾದ ಮೊಟ್ಟ ಮೊದಲನೇ ಬಂದರು ಇದಾಗಿದೆ. ಪೋರ್ಚುಗೀಸರು ಈ ಭಾಗಕ್ಕೆ ವ್ಯಾಪಾರಕ್ಕಾಗಿ ಬಂದಾಗ ಗಾಲೆ ಬಂದರಿನ ಮೂಲಕವಾಗಿ ವ್ಯಾಪಾರವನ್ನು ಮಾಡ್ತಾಯಿದ್ರು. ಆದ್ದರಿಂದ ಈ ಗಾಲೆ ಬಂದರಿನಲ್ಲಿ ಪೋರ್ಚುಗೀಸರಿಗೆ ಸೇರಿದಂಥ ಹಲವಾರು ಪ್ರದೇಶಗಳಿದ್ದಾವೆ ಮತ್ತು ಪೋರ್ಚುಗೀಸರು ಕಟ್ಟಿಸಿರುವಂಥ ಹಲವಾರು ಕಟ್ಟಡಗಳು ಕೂಡ ಇದ್ದಾವೆ. ಅಂತಹ ಗಾಲೆ ಬಂದರನ್ನು ನೋಡೋಣ. ಶ್ರೀಲಂಕಾದ ಪ್ರಥಮ ವ್ಯಾಪಾರಿ ಬಂದರು ಅಂತ ಹೇಳ್ಬೋದು ಇದನ್ನು. ಇದು ಗಾಲೆ ಬಂದರಿನ ಪ್ರವೇಶ ಭಾಗ. ಈ ಪ್ರವೇಶ ದ್ವಾರ ಪ್ರಮುಖವಾಗಿ ಡಚ್ಚರ ಕಾಲದಲ್ಲಿ ನಿರ್ಮಾಣ ಆಯಿತು. ಇಲ್ಲಿ ಪ್ರಾರಂಭದಲ್ಲಿ ಈ ಗಾಲೆ ಬಂದರಿನ ಇತಿಹಾಸ ನೋಡಿದ್ರೆ, ಹಿಂದೆ ಟಾಲೆಮಿ ಈ ಗಾಲೆ ಬಂದರಿನ ಪ್ರಸ್ತಾಪವನ್ನು ಮಾಡಿದ್ದಾರೆ. ಹೇಗೆಂದರೆ, ಒಂದು ಮತ್ತು ಎರಡನೇ ಶತಮಾನದಲ್ಲಿ ಗ್ರೀಸ್, ಚೀನಾ ಮುಂತಾದ ದೇಶಗಳ ಜೊತೆಯಲ್ಲಿ ವ್ಯಾಪಾರವನ್ನು ಮಾಡೋದಕ್ಕಾಗಿ ಪ್ರಾಚೀನ ಕಾಲದಲ್ಲಿ ಕೂಡ ಗಾಲೆ ಬಂದರನ್ನು ಬಳಸ್ತಾ ಇದ್ದರು. ನಂತರ ಹದಿನಾರನೇ ಶತಮಾನದಲ್ಲಿ ಪೋರ್ಚುಗೀಸರು ಈ ಭಾಗಕ್ಕೆ ವ್ಯಾಪಾರಕ್ಕಾಗಿ ಬಂದು ಆಗ ಆಳ್ವಿಕೆಯನ್ನು ನಡೆಸ್ತಾ ಇದ್ದಂತಹ ರಾಜನಿಂದ ಇಲ್ಲಿ ಅನುಮತಿಯನ್ನು ವ್ಯಾಪಾರಕ್ಕಾಗಿ ಪಡ್ಕೊಂಡ್ರು. ಆ ವ್ಯಾಪಾರಕ್ಕಾಗಿ ಅನುಮತಿ ಪಡ್ಕೊಂಡು ಈ ಗಾಲೆ ಬಂದರಿನಲ್ಲಿ ಇವೆಲ್ಲ ಒಂದು ಸನ್ನಿವೇಶಗಳನ್ನು ನಿರ್ಮಾಣ ಮಾಡಿದ್ದಾರೆ. ನಾವಿಲ್ಲಿ ಕೊತ್ತಲಗಳನ್ನು ಕಾಣ್ಬೋದು, ಕೋಟೆಗಳು ಮತ್ತು ಕೊತ್ತಲಗಳಿವೆ. ಪೋರ್ಚುಗೀಸರ ನಂತರಕ್ಕೆ ಇಲ್ಲಿ ಡಚ್ಚರು ಈ ಪ್ರದೇಶವನ್ನು ತಮ್ಮ ವಶಕ್ಕೆ ತೆಗೆದುಕೊಂಡ ನಂತರದಲ್ಲಿ ಡಚ್ಚರು ಈ ಭಾಗವನ್ನು ಪ್ರಮುಖವಾದ ವ್ಯಾಪಾರ ಕೇಂದ್ರ ಮಾಡಿ ಹಲವಾರು ನಿರ್ಮಾಣಗಳಾಗಿವೆ. ನೋಡಿ, ಇಲ್ಲಿ ದೀಪಸ್ತಂಭ ಇಲ್ಲಿ ಕಾಣ್ತಾ ಇದೆ. ಡಚ್ಚರ ನಂತರ ಇದು ಹದಿನೆಂಟುನೂರ ಹದಿನೈದರಿಂದ ಹತ್ತೊಂಬತ್ತು ನೂರ ನಲವತ್ತೆಂಟರವರೆಗೆ ಇಂಗ್ಲೀಷರ ವಶದಲ್ಲಿ ಕೂಡ ಇತ್ತು. ಅಂದರೆ ಇಲ್ಲಿ ಈಗ ನಾವು ಹೋಗ್ತಾ ಇರುವಂಥದ್ದು ನೋಡಿ, ಇಲ್ಲಿ ಸಮುದ್ರ ತೀರ ಪ್ರದೇಶದಲ್ಲಿರುವಂತಹ ಗಾಲೆ ಪ್ರದೇಶ. ಇಲ್ಲಿ ದೀಪಸ್ತಂಭವನ್ನು ಕೂಡ ನಾವು ಕಾಣ್ತೇವೆ. ಜೊತೆಯಲ್ಲಿ ಇಲ್ಲಿ ವಾಚ್ ಟವರ್ ಕೂಡ ಇದೆ. ಹಲವಾರು ಕಡೆಗಳಲ್ಲಿ ಕಂದಕಗಳಿರೋದನ್ನು ಬ್ರಿಟಿಷರು ಮುಚ್ಚಿದ್ದಾರೆ. ಗಡಿಯಾರದ ಗೋಪುರವಿರುವಂತಹ ಒಂದು ಚಂದ್ರನ ಬುರುಜ್ ಕೂಡ ಇದೆ. ಜೊತೆಯಲ್ಲಿ ಸೂರ್ಯಭದ್ರಕೋಟೆ ಎಂಬಂತಹ ಪ್ರದೇಶವನ್ನು ಕೂಡ ನಾವು ಕಾಣಬಹುದು. ಕೊತ್ತಲಗಳ ಭಾಗ ಅಂತ ಈ ಭಾಗವನ್ನು ಕೂಡ ನಾವು ಕಾಣ್ತೇವೆ. ಹಾಗೂ ಇದರ ಒಳಭಾಗದಲ್ಲಿ ಚರ್ಚ್ಗಳು, ಮಸೀದಿಗಳು ಎಲ್ಲವೂ ಕೂಡ ಇದೆ. ಈ ರೀತಿಯಲ್ಲಿ ಗಾಲೆ ಬಂದರು ಒಂದು ಅತ್ಯಂತ ಆಕರ್ಷಕವಾದಂಥ ಸ್ಥಳ ಮತ್ತು ಶ್ರೀಲಂಕಾದ ಪ್ರಾಚೀನವಾದಂತಹ ಬಹು ಪ್ರಮುಖವಾದಂತಹ ಸ್ಥಳ ಅಂತ ನಾವು ಇದನ್ನು ಕರಿತೇವೆ. ಶ್ರೀಲಂಕಾದ ರಾಜ ಧರ್ಮ ಪರಾಕ್ರಮ ಆಳ್ವಿಕೆ ನಡೆಸ್ತಾ ಇದ್ದಾಗ ಪೋರ್ಚುಗೀಸರಲ್ಲಿ ವ್ಯಾಪಾರಕ್ಕಾಗಿ ಬಂದಿರುವಂಥದ್ದು. ಇದು ಡಚ್ಚರ ಕಾಲದಲ್ಲಿ ನಿರ್ಮಾಣವಾದಂತಹ ಈ ನಿರ್ಮಾಣಗಳನ್ನು ಬ್ರಿಟಿಷರ ಕಾಲದಲ್ಲಿ ಕೂಡ ಸ್ವಲ್ಪ ಮಾರ್ಪಡಿಸಲಾಯಿತು. ಇಂತಹ ನಿರ್ಮಾಣಗಳನ್ನು ನಾವಿಲ್ಲಿ ನೋಡೋದಕ್ಕೆ ಸಾಧ್ಯ ಇದೆ. ಕೆಲವೊಂದು ಪ್ರದೇಶ ಜಂಬಿಟ್ಟಿಗೆ ಮಣ್ಣಿನ ನಿರ್ಮಾಣವಾಗಿದ್ದಿದ್ದರೆ, ಕೆಲವೊಂದು ಪ್ರದೇಶಗಳು ಗ್ರಾನೈಟ್ ಶಿಲೆಯಿಂದ ಕೂಡ ನಿರ್ಮಾಣವಾಗಿರೋದಿದೆ. ಗಾಲೆ ಕೋಟೆಯ ಪಕ್ಕದಲ್ಲಿಯೇ ಈ ಒಂದು ಗಾಲೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನ ಇದೆ. ಇಲ್ಲಿ ಸುಮಾರು ನಲವತ್ತಾರಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ಪಂದ್ಯಗಳು ನಡೆದಿದ್ದಾವೆ. ಮೂವತ್ತೈದು ಸಾವಿರ ಸಿಟ್ಟಿಂಗ್ ಕೆಪಾಸಿಟಿಯನ್ನು ಕೂಡ ಇದು ಹೊಂದಿದೆ. ಅತ್ಯಂತ ಸುಂದರವಾದಂತಹ ಒಂದು ಮೈದಾನ ಇದು. ಸಮುದ್ರದ ತೀರದಲ್ಲಿಯೇ ಇರೋದರಿಂದ ತುಂಬ ಆಕರ್ಷಕವಾಗಿ ಕಾಣ್ತದೆ. ಧನ್ಯವಾದಗಳು.